ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಪತ್ರ ವಿತರಣೆ. ಶ್ರೀನಿವಾಸಪುರ ಪಟ್ಟಣದ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸಭಾಭವನ ಶಂಕರಮಠ ಹತ್ತಿರದಲ್ಲಿ ಸ್ವಾಮಿ ವಿವೇಕಾನಂದ ಚಾರಿಟಬಲ್ ಟ್ರಸ್ಟ್ ಮತ್ತು ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ನವದೆಹಲಿ ಇವರ ಸಹಯೋಗದೊಂದಿಗೆ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅಭಿನಂದನಾ ಪತ್ರ ನೀಡಿ ಅಧ್ಯಕ್ಷರಾದ ಜಿಎನ್ ಕುಬೇರಗೌಡರವರು ಮಾತನಾಡಿ, ಸ್ವಾಮಿ ವಿವೇಕಾನಂದ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸುಮಾರು 9 ವರ್ಷಗಳಿಂದ ಸುಮಾರು ಬಡ ವಿದ್ಯಾರ್ಥಿಗಳನ್ನು ತಮ್ಮ ಮನೆಯಲ್ಲೂ ಗೊತ್ತಿಲ್ಲದೆ ಸುಮಾರು 18 ವಿದ್ಯಾರ್ಥಿಗಳನ್ನು ದತ್ತುಗೆ ಪಡೆದುಕೊಂಡು ಎಸ್ಎಸ್ಎಲ್ಸಿ ಮುಗಿದ ನಂತರ ಪಿಯುಸಿ 2 ವರ್ಷ ಹಾಗೂ ಪದವಿಯ 3 ವರ್ಷ ಮುಗಿಯುವವರೆಗೂ 5 ವರ್ಷ ಸಮವಸ್ತ್ರದಿಂದ ಹಿಡಿದು ಸಂಪೂರ್ಣ ಖರ್ಚು ವೆಚ್ಚಗಳು ನಾವೇ ನೋಡಿಕೊಳ್ಳುತ್ತಿದ್ದೇವೆ. ಈಗಾಗಲೇ ಪದವಿ ಮುಗಿಸಿ ಡಾಕ್ಟರ್, ಪೊಲೀಸ್, ಉಪಾಧ್ಯಾಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಿಯುಸಿ ಮುಗಿದರೆ ಅವರಿಗೆ ಸಂಪೂರ್ಣ ಶಿಕ್ಷಣ ಸಿಗುವುದಿಲ್ಲ. ಪದವಿ ಆದರೆ ಉದ್ಯೋಗ ಸಿಗದೇ ಇದ್ದರೂ ಕೂಡ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗಾವಕಾಶ ಸಿಗಬಹುದು, ತಮ್ಮ ಬದುಕು ರೂಪಿಸಿಕೊಳ್ಳುತ್ತಾರೆ ಎಂಬ ನಿಟ್ಟಿನಲ್ಲಿ ಈಗಾಗಲೇ ನಾವು 216 ಮಕ್ಕಳಿಗೆ ಕಂಪನಿಗಳಲ್ಲಿ ಉದ್ಯೋಗ ಅವಕಾಶ ಕಲ್ಪಿಸಿದ್ದೇವೆ. ಬಡ ಮಕ್ಕಳು ಯಾರೇ ಆದರೂ ನಮ್ಮ ಗಮನಕ್ಕೆ ಬಂದರೆ ನಮ್ಮ ಸಂಸ್ಥೆಯಿಂದ ಸಹಾಯ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಆರ್ ಚೌಡರೆಡ್ಡಿ, ಪ್ರೇಮ ನಾಗಾನಂದ್, ವಾಸವಿ ರವಿಕುಮಾರ್, ಅಬ್ದುಲ್ ವಾಜಿದ್, ಕಿಟ್ವಿ ಕೃಷ್ಣಮೂರ್ತಿ, ಚೌಡಪ್ಪ, ಚಾಲಪತಿ, ಚಿನ್ನಪ್ಪ ಹಾಗೂ ಉಪಸ್ಥಿತರಿದ್ದರು.
ಸುಮಾರು 9 ವರ್ಷಗಳಿಂದ ನಾವು ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಪ್ರೋತ್ಸಾಹ ಮಾಡುವಂಥದ್ದು ದ್ವಿತೀಯ ಪಿಯುಸಿ ಮತ್ತು ಎಸ್ಎಲ್ಸಿಯಲ್ಲಿ ಅಥವಾ ತಾಲೂಕು ಪ್ರತಿಭಾನ್ವಿತ ವ್ಯಕ್ತಿಗಳನ್ನು. ಆದರೆ ಇಲ್ಲಿ ನಮಗೆ ಬೆರಳೆಣಿಕೆಯಷ್ಟು ಮಾತ್ರ ಅಬ್ದುಲ್ ವಾಜಿದ್ ಸರ್ ಮತ್ತು ನಾವು ಮತ್ತೆ ನಾಗೇಂದ್ರ ಅನ್ನುವಂಥವ್ರು 3 ಜನ, ಮತ್ತೆ ಅಮರ್ನಾಥ್ ಅಂತೇಳಿ ಶರಣಂ ಜ್ಯುವೆಲ್ಸ್ ಅವರು ಎಲ್ಲೋ ಮರೆಯಲ್ಲಿ ಸುಮಾರು 9 ವರ್ಷಗಳ ಕಾಲ ಇದನ್ನು ಮಾಡ್ಕೊಂಡ್ ಬರ್ತಾ ಇದ್ವಿ. ಆದರೆ ಪೂರ್ತಿಯಾಗಿ ಅದು ಸಕ್ಸಸ್ ಆಗ್ತಾ ಇಲ್ಲ. ನಾವು ಯಾವುದೋ ಶಾಲೆಗೆ ಹೋಗ್ತಾ ಇದ್ದೀವಿ, ಆ ಶಾಲೆಯಲ್ಲಿ ಒಬ್ಬೊಬ್ಬರಿಗೆ ಒಂದೆರಡೆರಡು ನೋಟ್ಬುಕ್ಕು, ಒಂದೊಂದು ಬ್ಯಾಗು, ಎಲ್ಲ ಒಂದು ಪೆನ್ನು, ಅಥವಾ ಪರೀಕ್ಷೆ ಸಮಯದಲ್ಲಿ ಯಾರೋ ಹೇಳೋರು, ನಮ್ಮಲ್ಲಿ ಮಕ್ಕಳು ಬಡವರು ಜಾಸ್ತಿ ಇದ್ದಾರೆ, ಒಂದು ನಮಗೆ ಎಕ್ಸಾಮ್ ಪ್ಯಾಡನ್ನು ಕೊಡಿಸಿ, ಪೆನ್ಸ್ ಕೊಡಿಸಿ ಅಂತ ಹೇಳ್ತಾರೆ. ಆದರೆ ನಮ್ಗೆ ಯಾಕೋ ಇದು ಸರಿ ಕಾಣಿಸ್ತಿಲ್ಲ, ಕೊಡಿಸ್ತಾ ಇದ್ವಿ. ಆದರೆ ನಮ್ಮ ಸ್ವಾಮಿ ವಿವೇಕಾನಂದ ಚಾರಿಟಬಲ್ ಟ್ರಸ್ಟಿಂದ 9 ವರ್ಷಗಳಿಂದ ಸುಮಾರು ವಿದ್ಯಾರ್ಥಿಗಳನ್ನು ನನ್ನ ಮನೆಯಲ್ಲೂ ಗೊತ್ತಿಲ್ಲದೆ ಸುಮಾರು 18 ಜನ ವಿದ್ಯಾರ್ಥಿಗಳನ್ನು ಒಂಥರ ಕೇರ್ ಟೇಕರ್ ಆಗಿ ದತ್ತಿಗೆ ತಗೊಂಡು, ನನ್ನ ಸ್ನೇಹಿತರಿಗೂ ಗೊತ್ತಿಲ್ಲದೆ ಫಸ್ಟ್ PUC, second PUC ಮತ್ತು 3 ವರ್ಷಗಳ ಪದವಿಯನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ವಿ. ಅದರಲ್ಲಿ ಈಗಾಗಲೇ ಒಬ್ಬ ಡಾಕ್ಟರ್ ಆಗಿದ್ದಾರೆ, ಒಬ್ಬರು ಪೊಲೀಸ್ ಆಗಿದ್ದಾರೆ, ಇಬ್ಬರು ಉಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇವೆಲ್ಲ ಕೂತು ಚರ್ಚೆ ಮಾಡಿದಾಗ ನಾವು ಈ ರೀತಿಯಾಗಿ ಬಡ ಮಕ್ಕಳಿಗೆ ಏನಾದರೂ ಸಹಾಯ ಮಾಡ್ಬೋದು ಅನ್ನುವಂಥದ್ದು. ಅದಕ್ಕೆ ನಮ್ಮ ಶಿಕ್ಷಣದಲ್ಲಿ ಮೊದಲು ಕೊರೋನಾ ಸಮಯದಲ್ಲೂ ಕೂಡ ಇಲ್ಲೇ ನಮ್ಮ ಪತ್ರಕರ್ತರಾಗಿರುವಂಥ ಚೌಡಪ್ಪ ಅವರು ಕೂಡ ಜೊತೆಯಲ್ಲಿ ಇದ್ದು ನಾವು ಬೇರೆ ಥರ ಯೋಚನೆ ಮಾಡ್ತಾ ಇದ್ವಿ. ಎಲ್ಲರೂ ಊಟ ಕೊಡ್ತಾ ಇದ್ರು, ಪೊಲೀಸ್ ಅವರಿಗೆ ಪಾಪ ಅವ್ರಿಗೇನು ವ್ಯವಸ್ಥೆ ಮಾಡ್ತಾ ಇರಲಿಲ್ಲ. ಅವರು ನಮಗಾಗಿ ಕಾಯ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು. ಕೊರೋನಾ ಸಮಯದಲ್ಲಿ ನಾವು ಚೌಡಪ್ಪ ಅವರು ಕೂತ್ಕೊಂಡು ಏನಾದರೂ ಮಾಡಬೇಕು ಅಂತ ಹೊರಟಾಗ ಅವ್ರಿಗೆ ನಾವು ಲಘು ಉಪಹಾರ ಅಂತೇಳಿ ಕೊಡುವಂಥ ತಿಂಡಿ ವ್ಯವಸ್ಥೆನೋ ಅಥವಾ ಬಿಸ್ಕೆಟು, ಮಜ್ಜಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ವಿ ನಮ್ಮ ಟ್ರಸ್ಟಿಂದ.